ಸಣ್ಣ ಮಗುಗೂ ಗೊತ್ತು ಸರ್, ಯಾರು ಬಂದಾರ ಅಂದ್ರೆ ಕರೆಯಮ್ಮಕ್ಕ ಬಂದಾರ ಅಂತ ಹೇಳ್ತಾ ಅಂತಾರೆ ಸರ್.
ದೇವದುರ್ಗ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಮನೆ ಬಾಗಿಲಿಗೆ ಮನೆ ಮಗಳು ಅನ್ನುವಂತಹ ಹೆಸರನ್ನ ಕೂಡ ಕೊಟ್ಟಿದ್ದಾರೆ.
ಶಾಸಕರ ನಡೆ ಗ್ರಾಮೀಣ ಮಹಿಳೆಯರ ಕಡೆ ಅನ್ನಂತ ಒಂದು ಕಾರ್ಯಕ್ರಮನ ಮಹಿಳೆಯರಿಗಾಗಿ ನಾನು ಕಾರ್ಯಕ್ರಮನ ನಾವು ಹಾಕೊಂಡ್ವಿ.
ಹ್ಮ್ ಅಜ್ಜಿ, ಯಾರಿದು?
ಕರಿಯಮ್ಮ ಸಿಂತಪುಂಟ್ ಕರಿಯಮ್ಮ.
ಅಲ್ಲ ಮೇಡಮ್, ಇಷ್ಟೆಲ್ಲ ರಿಸ್ಕ್ ಯಾಕೆ? ಒಂದೊಳ್ಳೆ ಎ ಸಿ ಆಫೀಸಲ್ಲಿ ಕೂತ್ಕೊಂಡು ಅಲ್ಲೇ ಸಮಸ್ಯೆಗೆ ಕೇಳ್ಬಹುದಿತ್ತಲ್ಲ, ಇವ್ರ ಮಧ್ಯೆ ಯಾಕೆ ಬಂದ್ರಿ ಅಂತ?
ಸುಮ್ನೆ ಅವ್ರು ಗೆಲ್ಸ್ಯಾರ ಅಂತೇಳಿ ನಾನು ಕಾಲಹರಣ ಮಾಡೋದ್ ಬೇಡ, ಅವ್ರ ಜೊತೆಯಲ್ಲಿದ್ದು ನನಗೇನ್ ಮಾಡ್ಬೇಕಾದ್ರೆ ಅವ್ರ ಜೊತೆ ಕೆಲಸ ಮಾಡೋದು.
ನೀರು ಬೇಕು, ಮನೆ ಬೇಕು, ನಳ ಹಾಕ್ಬೇಕು, ನಮ್ಗ ನೀರಿಲ್ಲ.
ಸರಿ ಅಮ್ಮ, ನಾನು ಹೇಳಿ ಆಮೇಲೆ ಮಾತಾಡ್ಸ್ತೀನಿ, ನಿಮ್ ಮನೆ ಮಾಡಿಸ್ಕೊಡ್ತೀನಿ.
ಮುಸ್ಲಿಂ ಸಮುದಾಯ ಬೇರೆ ಕಡೆ ಏನ್ ಹೇಳ್ತಾರೆ ಗೊತ್ತಿಲ್ಲ, ನಮ್ ತಾಲೂಕಲ್ಲಿ ಅಣ್ಣ ತಮ್ಮರ ತರಾನೇ ಇದೀವಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ವಿನಯ್ ಕುಮಾರ್ ತರೀಕೆರೆ, ಮಹಾಪ್ರಧಾನ ಕಾರ್ಯದರ್ಶಿ, ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರ, ಯುವ ಜನತಾ ದಳ.
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
Abhaya gold buyer.
ನಮ್ಮ ಪಯಣ ಕೊತ್ತದೊಡ್ಡಿಗೆ ಸಾಗಿತು. ಬೆಳಿಗ್ಗೆ ಎಂಟು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ಕೊತ್ತದೊಡ್ಡಿ ಮರಿಗೆಮ್ಮ ದೇಗುಲದ ಬಳಿ ಶಾಸಕರ ನಡೆ ಗ್ರಾಮೀಣ ಮಹಿಳೆಯರ ಕಡೆ ಕಾರ್ಯಕ್ರಮ ನಡೆಯುತ್ತೆ. ಈ ಕಾರ್ಯಕ್ರಮವನ್ನ ಕ್ಷೇತ್ರದ ಜನ ಮನೆ ಬಾಗಿಲಿಗೆ ಮನೆ ಮಗಳು ಅಂತಾನೆ ಕರೀತಾರೆ. ಯಾಕಂದ್ರೆ ಗ್ರಾಮೀಣ ಭಾಗದ ಮಹಿಳೆಯರಿಗೂ ತಾನು ತಲುಪಬೇಕು ಮತ್ತು ಅವರ ಸಮಸ್ಯೆ ಹೇಳಿಕೊಳ್ಳಲು ವೇದಿಕೆ ಕೊಡಬೇಕು ಅನ್ನೋದು ಕರೆಮ್ಮ ಜಿ ನಾಯಕ್ ಅವರ ಉದ್ದೇಶ. ಈ ಕಾರ್ಯಕ್ರಮ ಎಷ್ಟು ಪರಿಣಾಮಕಾರಿ ಅಂದ್ರೆ ಎಲ್ಲ ಇಲಾಖೆ ಅಧಿಕಾರಿಗಳು ಸ್ಪಾಟಿನಲ್ಲೇ ಇರ್ತಾರೆ. ಮಹಿಳೆಯರು ಒಬ್ಬೊಬ್ಬರಾಗಿ ತಮ್ಮ ಸಮಸ್ಯೆಗಳನ್ನ ಹೇಳಿಕೊಳ್ತಾರೆ. ಶಾಸಕಿ ಕರೆಮ್ಮ ಜಿ ನಾಯಕ್ ಅಧಿಕಾರಿಗಳೊಂದಿಗೆ ಆನ್ ಸ್ಪಾಟ್ ವಿಚಾರವನ್ನ ಅಧಿಕಾರಿಗಳ ಗಮನಕ್ಕೆ ತಂದು ಅದಕ್ಕೆ ಪರಿಹಾರವನ್ನ ಕಲ್ಪಿಸುವಂತೆ ಸೂಚಿಸುತ್ತಾರೆ. ಓಕೆ ವೀಕ್ಷಕರೇ, ಈಗ ನಾನು ಕೊತ್ತದೊಡ್ಡಿಯಲ್ಲಿದ್ದೀನಿ. ಸೊ ಕರೆಮ್ಮ ನಾಯಕ್ ಅವರ ಆ, ದಿನಚರಿ ಮತ್ತು ಅವರ ಕ್ಷೇತ್ರದಲ್ಲಿ ನಡೆಯುವಂತಹ ಕಾರ್ಯಕ್ರಮಗಳನ್ನ ಕವರ್ ಮಾಡುವಂತಹ ನಿಟ್ಟಿನಲ್ಲಿ ಒಂದು ವಿಭಿನ್ನವಾದಂತಹ ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ದೇವದುರ್ಗ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದಾರೆ. ನೀವು ನೋಡಬಹುದು, ನಾನು ಯಾವ್ದೋ ಚುನಾವಣಾ ಪ್ರಚಾರ ನಡೀತಾ ಇದೆ ಅಂತ ಅನ್ಕೋಬೇಡಿ.
ಈಗ ಹಂಗಲ್ಲ ರೀ, ಈಗ ಅವ್ರು ಕಟ್ಟಿಗೆಂಡ್ ಬಿಟ್ಟಾರಿ ಇವಾಗ ಅದಕ್ಕೊಂದು ಪರಿಹಾರ ಇದ್ದೇ ಇರ್ತದಲ್ಲ, ನೀವೊಂದ್ ನಂಬರ್ ಕೊಡ್ರಿ ಅದಕ್ಕ ಪಂಚಾಯತಿ ಅವರು ಎನ್ ಎಸ್ ಕೊಡ್ರಿ.
ಇದು ಶಾಸಕರ ನಡೆ ಆ ಗ್ರಾಮೀಣ ಮಹಿಳೆಯರ ಕಡೆ ಅನ್ನುವಂತಹ ಕಾರ್ಯಕ್ರಮ ಇದು. ಸೊ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಆ ಬನ್ನಿ, ಇವತ್ತು ಈ ಒಂದು ಅದ್ಭುತವಾದಂತಹ ಕಾರ್ಯಕ್ರಮವನ್ನ ಆ ನಿಮಗೆ ದರ್ಶನ ಮಾಡಿಸುವಂತಹ ಒಂದು ಪ್ರಯತ್ನ ಮಾಡ್ತೀನಿ.
ಮತ್ತೀಗ ಆನ್ಲೈನ್ ಇಟ್ಟಿಲ್ಲಲ್ರಿ. ಹಂಗಲ್ರಿ, ಅಂದ್ರ ನೀವ್ ಮಾತಾಡಿದ್ರೆ ಸಮಸ್ಯೆ ಬಗೆಹರದೇ ಇಲ್ಲ ಅಂತ ಆಯ್ತು ಈಗ.
ಸೊ ನೋಡಿ, ಶಾಸಕರು ಮತ್ತು ಅಧಿಕಾರಿಗಳು ಆನ್ ಸ್ಪಾಟ್ ಅಲ್ಲೇ ಇರ್ತಾರೆ.
ಆ ಈಗ ನೋಡ್ರಿ, ಇಲ್ಲಿ ಏನ್ ಮಾಡ್ರಿ ನೀವು, ಈಗ ಕೇಳ್ರಿ.
ಆ, ಇಲ್ಲಿ ಏನೇ ಸಮಸ್ಯೆಗಳಿದ್ದರೂ ಕೂಡ ಅದನ್ನ ಬಗೆಹರಿಸುವಂತಹ ನಿಟ್ಟಿನಲ್ಲಿ ಅಧಿಕಾರಿಗಳು ಆನ್ ಸ್ಪಾಟ್ ಅದನ್ನ ರೈಟ್ ಡೌನ್ ಮಾಡ್ಕೋತಾರೆ ಆ, ಮತ್ತು ಶಾಸಕರು ಆ ಸೂಚನೆಯನ್ನ ಕೊಡುವಂತಹ ಕೆಲಸವನ್ನ ಮಾಡ್ತಾರೆ.
ಆ ಹಾ ಇಲ್ಲ, ರಿಟರ್ನ್ ಅಂತಲ್ಲ, ಪಂಚಾಯತಿ ಅವ್ರು ಅವ್ರ ಕಡೆಯಿಂದ ತಗೋರಿ, ದೃಢೀಕರಣ ತಗೊಂಡ್ಬಿಡ್ರಿ. ಹಾ ಹಾ ಕೊಟ್ಟು ಮಾಡ್ಸ್ರಿ, ಇವ್ರೆ ಮಾಡ್ತಾರೆ, ಪ್ರಾಬ್ಲಮ್ ಏನು?
ಇಲ್ಲಿ ನಿಮಗೆ ಚೇರ್ ನಲ್ಲಿ ಕೂತಿರುವಂತವ್ರನ್ನ ಸಾಲಾಗಿ ತೋರಿಸ್ಬಿಡ್ತೀನಿ.
ಈಗ ಅದಾಯ್ತು ಬಿಡ್ರಿ, ಈಗ ಅದು ಒಂದಾಯ್ತು.
ಸೊ ಅಧಿಕಾರಿಗಳು ಅದರ ಜೊತೆ ಜೊತೆಗೆ ಆ ಪೊಲೀಸ್ ಅಧಿಕಾರಿಗಳಾಗಿರ್ಬಹುದು ಮತ್ತು ಗ್ರಾಮ ಪಂಚಾಯತ್ ಅಧಿಕಾರಿಗಳಾಗಿರ್ಬಹುದು, ಆ ಹಾಗೂ ಆ ಬೇರೆ ಬೇರೆ ಇಲಾಖೆ ಅಧಿಕಾರಿಗಳು ಎಲ್ರು ಕೂಡ ಇರ್ತಾರೆ.
ಮೇಲೆ ಹೋಗ್ಯದ ಅಂತೇಳಿ ಅರ್ಜಿಗಳು ವೈರ್ ಚೇಂಜ್ ಮಾಡಕ್ ಕೊಟ್ರಲ್ಲ, ಅದಕ್ಕೆ ಏನ್ ಪರ್ಮಿಷನ್ ಬೇಕಪ್ಪ? ಏನಿದ್ರ ಅರ್ಥ ಏನ್ರಿ?
ಸರಿಸುಮಾರು ಒಂದು ಹದಿನೆಂಟು ಇಪ್ಪತ್ತು ಜನ ಇರಬಹುದೇನೋ ಅಂತ ಅನ್ಕೋತೀನಿ. ಮತ್ತು ಇಲ್ಲಿರುವಂತವ್ರು ನೋಟ್ ಮಾಡ್ಕೋತಾರೆ ಯಾರಿಗೆ ಏನ್ ಸಮಸ್ಯೆ ಇದೆ, ಆ ಸಮಸ್ಯೆಗೆ ಪರಿಹಾರ ಕಲ್ಪಿಸೋದು ಹೇಗೆ ಅಂತ. ಮತ್ತು ನನ್ನ ಆಪೋಸಿಟ್ ಅಲ್ಲಿ ನೀವು ನೋಡ್ತಾ ಇದ್ದೀರಿ, ಜನ ಇಲ್ಲಿ ತಮ್ಮ ಸಮಸ್ಯೆಗಳನ್ನ ಆ, ತೆಗೆದುಕೊಂಡು ಬರ್ತಾರೆ.
ಅಲ್ಲಲ್ಲ, ಈಗ ಏನ್ ಹೇಳ್ರಿ ನೀವು? ನೀವ್ ಕೂಡ್ರಿ, ಅವ್ರು ಹೇಳ್ತಾರ, ಉತ್ತರ ಕೊಡತ್ತ, ನಾನು ಇಲ್ಲೇ ಇರ್ತೇನೆ ಹೇಳ್ರಿ.
ಸ್ಪೆಷಲ್ಲಿ ಮಹಿಳೆಯರಿಗಾಗಿಯೇ ಅನ್ನುವಂತಹ ನಿಟ್ಟಿನಲ್ಲಿ ಮಾಡಿರುವಂತಹ ಕಾರ್ಯಕ್ರಮ ಇದು. ಸೊ ಹಾಗಾಗಿ ಆ, ಹೆಚ್ಚಿನ ಸಂಖ್ಯೆಯಲ್ಲಿ ನಿಮಗೆ ಮಹಿಳೆಯರೇ ಕಾಣ ಸಿಗ್ತಾರೆ. ಆಮೇಲೆ ಆ, ಈ ಕಡೆ ನೀವು ರೈಟ್ ಸೈಡ್ ಅಲ್ಲಿ ನೋಡಬಹುದು, ಕಟ್ಟೆ ಮೇಲೆಲ್ಲ ನಿಂತ್ಕೊಂಡು ಜನ ಕ್ಯೂರಿಯಾಸಿಟಿಯಲ್ಲಿ ಶಾಸಕರು ಸಮಸ್ಯೆಗಳನ್ನ ಸುಮ್ನೆ ಕೇಳ್ಕೊಂಡು ಹೋಗ್ಬಿಡ್ತಾರಾ ಅಥವಾ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಾರಾ ಅಂತ ಹೇಳಿ ತುಂಬಾ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಅಧಿಕಾರಿಗಳು ಅದಕ್ಕೆ ತಕ್ಕಂತ ಉತ್ತರವನ್ನ ಕೂಡ ಕೊಡ್ತಿರ್ತಾರೆ. ಸೊ ಇದು ಈ ಇದೊಂದೇ ಗ್ರಾಮ ಅಂತ ಅಲ್ಲ, ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಈ ರೀತಿ ಕಾರ್ಯಕ್ರಮ ನಡೀತಾ ಇರುತ್ತೆ.
ಇಲ್ಲ, ಜನರಿಗೆ ತೊಂದ್ರೆ ಆಗ್ತದ, ಮನಿ ಮೇಲೆ ಹೋಗ್ಯದ ಅಂತ ಏನ್ ಅವ್ರ ಅರ್ಜಿ ಕೊಡ್ತಾರಂದ್ರೆ ನೀವು ಅದನ್ನ ತೆಗಿಬೇಕು.
ಸ್ಪೆಷಲಿ ಕರೆಮ್ಮ ನಾಯಕ್ ಅವರ ಒಂದು ವಿಭಿನ್ನವಾದಂತಹ ಪ್ರಯತ್ನ ಇದು. ಇನ್ಫ್ಯಾಕ್ಟ್ ತುಂಬಾ ಜನ ಇದಕ್ಕೆ ಮನೆ ಬಾಗಿಲಿಗೆ ಮನೆ ಮಗಳು ಅನ್ನುವಂತಹ ಹೆಸರನ್ನ ಕೂಡ ಕೊಟ್ಟಿದ್ದಾರೆ.
ಹ್ಮ್
ಈಗ ಅಧಿಕಾರಿಗಳು ಅವರ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ತಾ ಇರುವಂತದ್ದನ್ನು ಗಮನಿಸಬಹುದು. ಸೊ ಮಹಿಳೆಯರಿಗಾಗಿ ಅನ್ನುವಂತಹ ನಿಟ್ಟಿನಲ್ಲಿ ಮಾಡಿರುವಂತಹ ಕಾರ್ಯಕ್ರಮ.
ಮನೆಗಳ ಮನೆ ಒಟ್ಟ ಯಾವಾಗ ಆಗೇ ಇಲ್ಲ ಮನೆ ಇಲ್ಲ ಮಾಡ ಏನದ ಇವ್ರಿಗೆ ಮೊದಲು ಗ್ರಾಮ ಸಭೆ ಮಾಡಿ ಪಿ ಎಂ I ಮನೆ ಜಿ ಪಿ ಎಸ್ ಮಾಡ್ರಿ, ಇದನ್ನ ಹಾ ಮಾಡಿಕೊಡ್ರಿ.
ಓಕೆ, ಬಹುಶಃ ಮನೆ ವಿಚಾರದ ಬಗ್ಗೆ ಅಜ್ಜಿ ಹೇಳ್ತಾ ಇರುವಂತೆ ಕಾಣಿಸ್ತಾ ಇದೆ.
ನೋಡ್ರಿ, ಏ- ಏನ್ ಹೇಳಕತ್ತಾರ ನೋಡ್ರಿ ಅಮ್ಮ, ತಿಳ್ಕೊಳ್ರಿ. ನಡಿಕೆ ಅಂತ ಕುಂತೀವಿ ಅಂತಾರ, ಇನ್ನ ಏನ್ ಏನ್ ಕೆಲ್ಸ ಮಾಡ್ತೀರಿ ಹೇಳ್ರಿ ನೀವು?
ಹ್ಮ್ ನಿಂಗಲ್ ದೊಡ್ಡಾಗ ಇಲ್ಲ, ಇಲ್ಲಿ ಊರಾಗೂ ಇಲ್ಲ.
ಹ್ಮ್ ಸರಿ ಅಮ್ಮ, ನಾನ್ ಹೇಳಿ ಆಮೇಲೆ ಮಾತಾಡ್ಸ್ತೀನಿ, ನಿಮ್ ಮನೆ ಮಾಡಿಸ್ಕೊಡ್ತೀನಿ, ಕೂಡ್ರಿ.
ಅವಾಗ
ಹಾ ಸ- ಹಾ ಸರಿ ಕುಂದ್ರ ಮಾಮ. ಇಲ್ಲ, ಹೇಳಿದೆಲ್ಲ ಬಿಡು, ಹೇಳಿದೆಲ್ಲ ಆಯ್ತು, ನಾನು ಮಾಡಿಸ್ತಾ ಅಂತೀನಿ, ಹೇಳಿದ್ದೆಲ್ಲ ಹೇಳಿನಿ.
ಓಕೆ, ಡನ್, ಸರಿ. ಓಕೆ, ಕರೆಮ್ಮ ನಾಯಕ್ ಅವರನ್ನ ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್, ಏನ್ ಕಾರ್ಯಕ್ರಮ ಇದು? ಸೊ ಹೇಗ್ ಶುರು ಆಯ್ತು ಕಾನ್ಸೆಪ್ಟ್ ಅಂತ?
ಇಲ್ಲ, ಇಲ್ಲಿ ಗ್ರಾಮೀಣ ಪ್ರದೇಶದಾಗ ಸಾಕಷ್ಟು ಸಮಸ್ಯೆಗಳನ್ನ ನಾನು ಗ್ರಾಮವಾಸ್ತವ್ಯದ ಮುಖಾಂತರ ನಾನೇನು ಎಲೆಕ್ಷನ್ ಎದುರಿಸಿದೆ.
ಹ್ಮ್ ಹ್ಮ್
ಆ ಒಂದ್ ಸಂದರ್ಭದಲ್ಲಿ ನಾನು ಕಂಡಂತ ಒಂದು ವಿಷಯಗಳನ್ನ ನಾನೇ ನೇರವಾಗಿ ಹೋಗಿ ಸಮಸ್ಯೆಗಳನ್ನ ಬಗೆಹರಿಸ್ಬೇಕು ಅನ್ನೋಂಥದ್ದನ್ನ ನಾನು ಕೂಡ ಒಂದು ವರ್ಷ ಎರಡು ವರ್ಷ ತನ ನಾನು ನೋಡಿದೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಆ ಸಮಸ್ಯೆಗಳು ಅಲ್ಲಿ ನಮ್ಮ ಆಫೀಸ್ ಮಟ್ಟದಲ್ಲಿ ಬಗೆಹರಿಯೋದಿಲ್ಲ ಅಂತ ಗೊತ್ತಾದ್ಮೇಲೆ ನಾನೇ ಒಂದು ಗ್ರಾಮೀಣದ ಒಂದು ಮಹಿಳೆಯರ ಸಮಸ್ಯೆಗಳನ್ನ ಅವ್ರ ಖುದ್ದಾಗಿ ನಾನೇ ಹೋಗಿ ಅದನ್ನ ಕೇಳಿ ಅವ್ರ ಸಮಸ್ಯೆಗಳನ್ನ ಬಗೆಹರಿಸ್ಬೇಕು ಅನ್ನೋಂತ ಒಂದು ವಿಚಾರ ಇಟ್ಕೊಂಡು ನಾನು ಕೂಡ ಶಾಸಕರ ನಡೆ ಗ್ರಾಮೀಣ ಮಹಿಳೆಯರ ಕಡೆ ಅನ್ನಂತ ಒಂದು ಕಾರ್ಯಕ್ರಮನ ಮಹಿಳೆಯರಿಗಾಗಿ ನಾನು ಕಾರ್ಯಕ್ರಮನ ನಾವು ಹಾಕೊಂಡ್ವಿ.
ಹ್ಮ್ ಬನ್ನಿ. ಹ್ಮ್ ಹ್ಮ್ ಹ್ಮ್
ನಮ್ಮೆಲ್ಲಾ ತಾಲೂಕು ಅಧಿಕಾರಿಗಳು ಕೂಡ ನನ್ನೆಲ್ಲ ಜೊತೆಯಲ್ಲಿ ಅದಾರೆ, ಎಲ್ಲಾ ಇಲಾಖೆ ಅಧಿಕಾರಿಗಳು ಬಂದಾರ, ಅವರು ಕೂಡ ಒಳ್ಳೆ ರೀತಿಯಿಂದ ಸ್ಪಂದಿಸ್ತಾರ.
ಹ್ಮ್ ನೀವು ಹಿಂದೆ ಬನ್ನಿ.
ಈ ಒಂದು ಸಭೆಯಲ್ಲಿ ನಾವೇನ್ ತೀರ್ಮಾನ ಮಾಡ್ತೀವಿ, ಅವ್ರಿಗೆ ಏನ್ ಕಂಪ್ಲೇಂಟ್ಗಳೇನ್ ಬರ್ಸಿರ್ತಾರ ಅದನ್ನ ಸಾಧ್ಯ ಆದಷ್ಟು ಇಲ್ಲೇ ಸ್ಪಾಟ್ ನಲ್ಲಿ ಬಗೆಹರಿಸ್ಕೊಳ್ಳೋಂಥದ್ದಿದ್ರೆ ಸ್ಪಾಟ್ ನಲ್ಲಿ ಬಗೆಹರಿಸ್ಕೊಂತೀವಿ.
ಹ್ಮ್ ಹ್ಮ್ ಸುಖೇಶ್ ಹಿಂದೆ ಬನ್ನಿ. ಹ್ಮ್
ಹಂಗೇನಾದ್ರು ಬಗೆಹರ್ಸಕ್ ಆಗಿಲ್ಲ ಅಂದ್ರೆ ನಾವು ಹಂತಹಂತವಾಗಿ ಅಲ್ಲಿ ಅಧಿಕಾರಿಗಳನ್ನ ಕರೆಸಿ ಸಭೆಗಳು ಮಾಡಿ ಈ ಒಂದು ಗ್ರಾಮೀಣ ಮಹಿಳೆಯರ ಏನ್ ಸಮಸ್ಯೆ ಅದ ಅನ್ನಂತದನ್ನ ಬಗೆಹರಿಸ್ಬೇಕನ್ನೋದು ನನ್ನ ಉದ್ದೇಶ.
ಹ್ಮ್ ಓಕೆ. ಅಲ್ಲ ಮೇಡಮ್, ಇಷ್ಟೆಲ್ಲ ರಿಸ್ಕ್ ಯಾಕೆ? ಒಂದೊಳ್ಳೆ ಎ ಸಿ ಆಫೀಸಲ್ಲಿ ಕೂತ್ಕೊಂಡು ಅಲ್ಲೇ ಸಮಸ್ಯೆಗೆ ಕೇಳ್ಬಹುದಿತ್ತಲ್ಲ, ಇವ್ರ ಮಧ್ಯೆ ಯಾಕೆ ಬಂದ್ರಿ ಅಂತ?
ಇಲ್ಲ ಇಲ್ಲ, ಈ ನನ್ನ ನಮ್ಗೆ ಯಾರಿಗೆ ಎ ಸಿ ಅವಶ್ಯಕತೆ ಇಲ್ಲ.
ಹಾ ಓಕೆ.
ಅವ್ರು ಅವ್ರು ಆರಾಮ್ ಇರ್ತಾರಂದ್ರ ಅವ್ರು ಹುಷಾ ಆರಾಮಾಗಿದ್ದೀವಿ ಅಂತೇಳಿ ನೆಮ್ಮದಿಯಿಂದ ಅವ್ರ ಜೀವನ ಮಾಡ್ತಾರಂದ್ರ ಅದೇ ಅವ್ರ ನೆಮ್ಮದಿನೇ ನನಗೆ ಎ ಸಿ ಅಂತ ನಾನ್ ತಿಳ್ಕೊಂತೀನಿ. ಅದನ್ ಬಿಟ್ರೆ ನನಗೆ ಯಾವ ಅವಶ್ಯಕತೆ ಇಲ್ಲ ಎ ಸಿ ಇದ್ದದು.
ಹಾ
ಹಂಗಾಗಿ ನನ್ನ ನಿಜವಾಗ್ಲೂ ಒಬ್ಬ ಮಹಿಳೆನ ಮಹಿಳೆ ಆದ್ರೆ ನಾನ್ ನಮ್ ಸಮಸ್ಯೆ ಮಾತಾಡ್ಬೋದು, ಬಗೆಹರಿಸ್ಬೋದು ಅಂತೇಳಿ ಎಲ್ಲಾ ರೀತಿಯಿಂದ ಪ್ರಭಾವಿ ಪ್ರಭಾವ ಇರ್ತಕ್ಕಂಥವ್ರನ್ನ ಅವ್ರನ್ನ ಸೋಲಿಸಿ ನನ್ನಂತ ಮಹಿಳೆಯನ್ನ ಗೆಲ್ಸ್ಯಾರ.
ಹ್ಮ್ ಹ್ಮ್
ಹಂಗಾಗಿ ನಾ ಮಹಿಳೆಯರಿಗಾಗಿ ನಾನು ಕೊನೆ ಉಸಿರಿರುವವರೆಗೆ ಕೂಡ ಮಹಿಳೆಯರಿಗಾಗಿ ಇರ್ತೀನಿ, ಅವ್ರ ಸಮಸ್ಯೆಗಳ ಜೊತೆಗಿರ್ತೀನಿ.
ಹ್ಮ್ ಹ್ಮ್
ಆದ್ರೂ ಕೂಡ ಇಲ್ಲಿ ಇಲ್ಲಿ ಏನ್ ನಮ್ಮ ನಮ್ಗಂದ್ರೆ ಆ ಮಹಿಳೆಯರ ಮನೆಗಳ ವಿಷಯ ಹೇಳ್ತಾರ, ಶೌಚಾಲಯಗಳ ಬಗ್ಗೆ ಹೇಳ್ತಾರ, ಮತ್ತೆ ಕರೆಂಟಿನ ಬಗ್ಗೆ ಅವರು ಕೂಡ ಬಹಳಷ್ಟು ಹೇಳ್ತಾರ.
ಹಾ ಓಕೆ. ಹ್ಮ್ ಓ
ಹಂಗಾಗಿ ಈ ತರ ವಿಷಯಗಳನ್ನ ನಮ್ಮ ತಾಲೂಕು ಮಟ್ಟದಲ್ಲೇ ಬಗೆಹರಿಸಿಗಳಿರೋದ್ರಿಂದ ನಾನು ಕೂಡ ಇಲ್ಲಿ ಮಹಿಳೆಯರ ಜೊತೆ ಇದ್ದೀನಿ.
ಹ್ಮ್ ಹಾ
ಅದಲ್ದೇನೆ ಏನಾದ್ರೂ ಬಗೆಹರಿಸಿಗಳಕ್ ಆಗ್ಲಿಲ್ಲ ಅಂತಂದ್ರೆ ನಾನು ಕೂಡ ನನ್ನ ತಾಲೂಕಿನ ಪರವಾಗಿ, ನನ್ನ ತಾಲೂಕಿನ ರೈತರು ಮತ್ತು ಮಹಿಳೆಯರ ಪರವಾಗಿ ಸೆಷನ್ ನಲ್ಲಿ ಧ್ವನಿ ಎತ್ತಿ ಸರ್ಕಾರದ ಗಮನಕ್ಕೆ ತರಕ ನಾ ಪ್ರಯತ್ನ ಮಾಡ್ತೀನಿ.
ಹ್ಮ್ ಹ್ಮ್ ಎಷ್ಟು ಜನ ಅಧಿಕಾರಿಗಳಿದ್ದಾರೆ, ಯಾವ ಯಾವ ಡಿಪಾರ್ಟ್ಮೆಂಟ್ ಇಂದ ಬಂದಿದ್ದಾರೆ ಅಂತ?
ಇಲ್ಲ, ಆ ಇಲ್ಲಿ ನಮಗ ತಾಲೂಕ ಪಂಚಾಯತಿ ಇ ಓರ್ ಅದಾರ, ನಮ್ಮ ಈ ಅಗ್ರಿಕಲ್ಚರ್ ಆಫೀಸರ್ಸ್ ಅದಾರ, ನಮ್ಮ ಆರ್ ಡಬ್ಲ್ಯೂ ಅಧಿಕಾರಿಗಳದಾರ, ನಮ್ಮ ಕೆ ಬಿ ಅಧಿಕಾರಿಗಳದಾರ, ಪೊಲೀಸ್ ಅಧಿಕಾರಿಗಳದಾರ, ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಕೂಡ ಅದಾರ.
ಹಾ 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 ಓಕೆ. ಹ್ಮ್ ಈ ಕಡೆ ರೈಟ್ ಅಲ್ಲಿ. ಹಾ
ಆ ಇಲ್ಲೆಲ್ಲ ನಮ್ಮ ಜೈಗಳದಾರ, ಎಇಗಳದಾರ, ಆ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳದಾರ, ಮತ್ತೆ ಆ ಕಂದಾಯ ಇಲಾಖೆ ಅಧಿಕಾರಿಗಳದಾರ, ಎಲ್ಲರೂ ಇಲ್ಲಿ ಎಲ್ಲಾ ನಮ್ಮ ಎಡಿ ಅವರು ಅದಾರ.
ಹ್ಮ್ ಓಕೆ. ಹ್ಮ್ ಹಾ
ಯಾಕಂದ್ರೆ ಎಡಿ ಅವರು ಬಹಳ ಇಲ್ಲಿ ಪ್ರಮುಖ ಪಾತ್ರ ವಹಿಸ್ತಾರ.
ಕರೆಕ್ಟ್.
ಯಾಕಂದ್ರೆ ಅವರಿಗೆ ಆ ನರೇಗಾದಾಗ ಮಹಿಳೆಯರಿಗೆ ಕೆಲ್ಸ ಕೊಡ್ಬೇಕು, ಆ ಕೆಲ್ಸ ಸರಿಯಾಗಿ ಆಗ್ಯದ ಇಲ್ಲ, ನಿಮ್ ಕೆಲ್ಸ ಸಿಕ್ಕದಿಲ್ಲ ಅನ್ನೋದ್ರ ಬಗ್ಗೆ ಈಗ ಕೂಡ ಚರ್ಚೆ ಆಗ್ತದ.
ಹಾ ಓಕೆ.
ಅದ್ರ ಬಗ್ಗೆ ಕೂಡ ಎಡಿ ಅವ್ರು ಕೂಡ ಅದಾರ, ಅಣ್ಣಾರಾವ್ ಅವ್ರು ಅಂತ ಹೇಳಿ.
ಹಾ
ಇನ್ನು ಸುಮಾರು ಇಲಾಖೆ ಅಧಿಕಾರಿಗಳು ಸಂಬಂಧಪಟ್ಟವ್ರು ನಾನ್ ಕರ್ಕೊಂಡ್ ಬಂದೀನಿ.
ಓಕೆ.
ಮತ್ತೆ ನಮ್ಮ ಇವರು ಪಶು ಇಲಾಖೆ ಅಧಿಕಾರಿಗಳು ಕೂಡ ಅದಾರ. ಈಗ ನೋಡ್ರಿ, ನಮ್ಮಲ್ಲಿ ಜಾನುವಾರುಗಳ ಸಂಖ್ಯೆ ಇಡೀ ಜಿಲ್ಲೆಯಲ್ಲಿ ನಮ್ಮಲ್ಲಿ ಜಾಸ್ತಿ ಅದಾವ.
ಹ್ಮ್ ಹ್ಮ್ ಹಾ
ಈಗೆಲ್ಲ ಆ ಈ ಈ ಒಂದು ಆಧುನಿಕ ಒಂದ್ ಇದ್ರಲ್ಲಿ ನಾವೆಲ್ಲ ಆ, ಜಾನುವಾರುಗಳನ್ನ ನಾವ್ ಯಾರು ಅಷ್ಟು ಇಷ್ಟಪಡೋದಿಲ್ಲ.
ಹ್ಮ್
ಆದ್ರೆ ನಮ್ ತಾಲೂಕಿನಲ್ಲಿ ವಿಶೇಷವಾಗಿ ನಮ್ ತಾಲೂಕು ಅಧಿಕಾರಿಗಳು ಜಾನುವಾರುಗಳಿಗೆ ಒಂದು ಹೆಚ್ಚಿನ ಒಂದು ಪ್ರೋತ್ಸಾಹ ಕೊಡೋದ್ರಿಂದ ಹಂಗಾಗಿ ಅವರು ಕೂಡ ಬಂದರ.
ಹ್ಮ್ ಓಕೆ. ಹ್ಮ್ ಮಾತಾಡಿಸ್ತೀನಿ.
ಅವು ಸ್ಕೀಮ್ಗಳೆಲ್ಲ ಅವ್ರು ಕೂಡ ಕೊಟ್ರ, ಹೈನುಗಾರಿಕೆ ಈ ತರ ಮಾಡ್ಕೊಳಕ್ ಅವ್ರು ಕಾರ್ಯಕ್ರಮಗಳು ಕಾರ್ಯಾಗಾರ ಮಾಡ್ಯಾರ.
ಹಾ
ಹಂಗಾಗಿ ನಾನು ಆ ವಿಷಯಗಳನ್ನ ಮಹಿಳೆಯರಿಗೆ ಗೊತ್ತಾಗ್ಬೇಕು, ತಾಲೂಕು ಅಧಿಕಾರಿಗಳ ಮಹಿಳೆಯರಿಗೆ ಹೇಳ್ಬೇಕು, ಅವ್ರವ್ರ ಇಲಾಖೆಗೆ ನಿಮ್ಗೆ ಏನ್ ಸೌಲಭ್ಯಗಳದಾವ, ಏನ್ ತಗೊಂತೀರಿ ಅಂತ ನನ್ ಮುಖಾಂತರನೇ ಹೇಳಂತ ಒಂದು ಕಾರ್ಯಕ್ರಮ ಇವತ್ತು ಇಲ್ಲಿ ಮಾಡ್ತಾ ಇದೀವಿ.
ಓಕೆ. ಹ್ಮ್ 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 ಓಕೆ ಮೇಡಮ್, ಏನ್ ಹೆಚ್ಚಿನದಾಗಿ ಏನ್ ವಿಚಾರಗಳನ್ನ ಇಟ್ಕೊಂಡ್ ಬರ್ತಾರೆ ನಿಮ್ಮ ಕ್ಷೇತ್ರದ ಜನ, ಮಹಿಳೆಯರು ಸ್ಪೆಷಲಿ?
ಇಲ್ಲಿವರೆಗೆ ಮಹಿಳೆಯರ ಶಾಸಕರನ್ನ ಯಾರು ಭೇಟಿ ಆಗಿಲ್ಲ.
ಹ್ಮ್
ಈಗ ನಾನ್ ಗೆದ್ದ ಮೇಲೆ ಅವ್ರು ಗೆಲ್ಸ್ಕೊಂಡಾರ ನನ್ನ.
ಹ್ಮ್
ಹಂಗಾಗಿ ಮಹಿಳೆಯರೆಲ್ಲ ಏನಂತಂದ್ರೆ ಅವ್ರಿಗೆ ಜಾಸ್ತಿ ಬೇರೆ ಏನ್ ವಿಷಯ ಮಾತಾಡೋದಿಲ್ಲ, ಮನೆಗಳದ್ ಕೇಳ್ತಾರ, ಶೌಚಾಲಯದ ಕೇಳ್ತಾರ, ಆ ಎಲ್ಲ ಚರಂಡಿಗಳು, ಮೂಲಭೂತ ಸೌಕರ್ಯಗಳದ್ದು ಕೇಳ್ತಾರ.
ಹ್ಮ್ ಓಕೆ ಹ್ಮ್ ಹಾ
ಹಂಗಾಗಿ ಇವು ಪೆನ್ಷನ್, ಓಲ್ಡ್ ಏಜ್ ಪೆನ್ಷನ್ ಎಲ್ಲ ಮಾತಾಡ್ತಿರ್ತಾರ.
ಓಕೆ
ಏನ್ ಅವ್ರೇನ್ ನಾವು ಎಲ್ಲಾರು ನನ್ನ ಗೆಲ್ಸಿದ್ದೆ ಅವ್ರಿಗೊಂದ್ ಸಂತೋಷ.
ಹ್ಮ್
ಆದ್ರೂ ಕೂಡ ನಾನು ಸುಮ್ನೆ ಅವ್ರು ಗೆಲ್ಸ್ಯಾರ ಅಂತೇಳಿ ನಾನು ಕಾಲಹರಣ ಮಾಡೋದ್ ಬೇಡ, ಅವ್ರ ಜೊತೆಯಲ್ಲಿದ್ದು ನನಗೇನ್ ಮಾಡ್ಬೇಕಾಗ್ಯದ ಅವ್ರ ಜೊತೆ ಕೆಲಸ ಮಾಡೋದು.
ಓಕೆ, ಇನ್ಫ್ಯಾಕ್ಟ್ ನಾನು ಬೇರೆ ಬೇರೆ ವಿಧಾನಸಭಾ ಕ್ಷೇತ್ರಗಳಿಗೆ ಕವರ್ ಮಾಡೋದಕ್ಕೆ ಹೋಗ್ತಾ ಇರ್ತೀನಿ. ಅಲ್ಲಿ ಶಾಸಕರ ಕಚೇರಿಯ ಮುಂದೆ ಜನ ಕ್ಯೂ ನಿಂತಿರುವಂತಹದ್ದನ್ನು ನೋಡ್ತೀವಿ. ಆದ್ರೆ ಅಧಿಕಾರಿಗಳೇ ಜನರ ಮನೆ ಬಾಗಿಲಿಗೆ ಕ್ಯೂ ಬಂದು ನಿಲ್ಲುವಂತಹದ್ದು ಬಹುಶಃ ದೇವದುರ್ಗದಲ್ಲಿ ಈ ತರದ್ದೆಲ್ಲ ಅಸಾಧ್ಯಗಳೆಲ್ಲವೂ ಕೂಡ ಸಾಧ್ಯ ಆಗುತ್ತೆ ಅಂತ ಅನ್ಸುತ್ತೆ. ಸಮಸ್ಯೆಗಳನ್ನ ಕೇಳೋಣ, ಜನರದು ಏನಿದೆ ಅನ್ನುವಂಥದ್ದು. ಆ ಏನ್ ಏನ್ ಸಮಸ್ಯೆ ತಗೊಂಡ್ ಬಂದಿದ್ದೀರಿ? ಏನ್ ಏನ್ ಬೇಕು ನಿಮ್ಗೆ?
ನಮ್ಗ ನೀರು ಬೇಕು, ಮನೆ ಬೇಕು.
ಹಾ ಹಾ
ಚಿಗ್ಗಡ್ದ ಓಣ್ಯಾಗ ನಳ ಹಾಕ್ಬೇಕು ನಮ್ಗ, ನೀರಿಲ್ಲ.
ಹಾ
ನಾವ್ ನೀರು ಸಾಯಮನ ಕಾಲಕ್ಕೆ ಹೋಗಿ ಬಿದ್ದು ಸಾಯಮನ್.
ಹಾ ಓಕೆ
ಹಾ ಹಾ
ಮನೆ
ಹಾ
ಮನೆ ಇಲ್ಲ, ತಿಂಡಿನಾಗ ಇಟ್ಟಿರಿ ಸೋರ್ತದ.
ಸಣ್ಣದು
ಏ ಏನಂತಾರೆ ನಿಮ್ ಎಂ ಎಲ್ ಎ ಅವರು?
ನಿಂಗಲ್ ದೊಡ್ಡವ್ರು ನಮ್ಮ ಕೊಡ್ತೀವಿ ಅಂತಾರೆ.
ನಿಮ್ ನಿಮ್ ಎಂ ಎಲ್ ಎ ಅವ್ರು ಏನಂತಾರೆ?
ಈಗ ಭೇಟಿಯಾಗಿ ಕೊಡ್ತಾರ.
ಹಾ
ಆಕಿ ನಾವ್ ಹಿಡ್ಕಂದೀವಿ, ನಮ್ಮನ್ನ ಆಕಿ ಹಿಡ್ಕಂತ ಅಂತಾಳ.
ಅಲ್ಲಮ್ಮ, ಊರಾಗೆಲ್ಲ ನಾವು ಕೊಡ್ತೀವಿ ಅಂತ ಹೇಳಿವಲ್ಲ, ಹೇಳ್ರಿ ಕೊಡ್ತೀವೇ ಇಲ್ಲ? ಕೊಡೋಣ ಇಲ್ಲ?
ಕೊಡ್ಬೇಕಮ್ಮ.
ಕೊಡ್ಬೇಕ್ರಿ.
ಈಗ ಈಗ ಕೊಡ್ತಾರಿಲ್ಲ? ಈಗ ಮುಂದ ಈಗ ನಾ ಬಂದಿನಲ್ಲ, ಕೊಡ್ತಾರಿಲ್ಲ?
ಅದೇ
ಹಾ.
ಅಲ್ಲ, ನೀವೇನ ಕೇಳಿದ್ರಿ ಅಲ್ಲ ನನ್ನ ಬಂದು,
ಮೇಡಮ್, ನೀವು ಮುಂದೆ ಬನ್ನಿ,
ಅಷ್ಟೇ ಮಾಯವ್ವ.
ಈಗ ಒಂದ್ ನಿಮಿಷ ಆಯ್ತಾ ಮ್ಯಾಮ್, ಏನ್ ಕೇಳಿದ್ರಿ ಅಲ್ಲ ಮಕ್ಕ ನೀವ್ ಬಂದು ನನ್ನ ಕೊಟ್ಟಿವೆ ಹೇಳ್ಬೇಕಲ್ಲ, ಏನ್ ಕೇಳಿ ಮತ್ ನಾ ಬಂದಾಗ, ನೀವ್ ಬಂದಾಗ ನಾನ್ ಇರ್ತೀನಿ, ಹೇಳ್ಬೇಕು ಅವ್ರಿಗೆ.
ಒಂದ್ ಸ್ವಲ್ಪ ಮುಂದೆ ಬನ್ನಿ.
ಹಾ, ಕೊಟ್ಟಿವೆ.
ಅಜ್ಜಿ, ಯಾರಿದು?
ಕರಿಯಮ್ಮ ಚಿಂತ ಕುಂಟ್ ಕರಿಯಮ್ಮ.
<laughs>
ಅಯ್ಯ ಬೀಗ್ತಾನ ಆಗ್ಯದ. ಅಯ್ಯ ಅಯ್ಯೋ ಬ್ಯಾಡ.
ಅಯ್ಯೋ ಇರ್ಲಿ ಇರ್ಲಿ.
ಇದು ಇದು ಆಕ್ಚುಲಿ ಜನ ಜನರ ಅಭಿಮಾನ. ಇನ್ಫ್ಯಾಕ್ಟ್ ಸಮಸ್ಯೆಗಳು ಒಂದು ಕಡೆ ಇದ್ದರೂ ಕೂಡ ಶಾಸಕರಿಗಾಗಿ ಅವರ ಕಣ್ಣಲ್ಲಿರುವಂತಹ ಪ್ರೀತಿ ಸಾಕ್ಷಿ ಆಗ್ತಾ ಇದೆ. ಹಾ,
ಕರೆಯಮ್ಮ ಚಿಂತ್ಲಕುಂಟಿ ಕರೆಯಮ್ಮ ಅಂತ
ಹಾಕಿಸ್ಕೊಡ್ತೇನೆ ತಾಳಿ. ಹಾ ಮೇಡಮ್ ಹೇಳ್ರಿ, ಅನುಕೂಲ ಆಗ್ತಿದ್ಯಾ ನಿಮ್ಗೆಲ್ಲ ಈ ಕಾರ್ಯಕ್ರಮ?
ಆಗ್ತಾ ಇದೆ.
ಯಾವ ತರ ಅನುಕೂಲ ಆಗ್ತಿದೆ?
ಆಗ್ತಾ ಇದಾರೆ, ಇವಾಗ ಮಾಡ್ತೀವಿ ಅಂತ ಹೇಳ್ತಾರೆ, ಏನ್ ನೋಡ್ಬೇಕ್ರಿ ಮಾಡ್ತಾರೆ ಏನಂತ.
ಬೇರೆ ಯಾರಾದ್ರೂ ಎಂ ಎಲ್ ಎಗಳು ಮಾಡಿದ್ರ ಈ ತರ?
ನಮ್ಗ್ ಗೊತ್ತಿಲ್ಲ ರೀ.
ಕೈ ಬೋರ್ ಇಲ್ಲ, ಕೈ ಬೋರ್ ಬೇಕ್ರಿ ಚಿಗ್ಗುಡ್ದಾಗ. ಕರೆಂಟ್ ನೀರ್.
ಏನ್ರಿ?
ಈ ತರ ಬಂದಿಲ್ಲ ಎಮ್ ಎಲ್ ಗಳ, ನಾವ್ ನೋಡಿಲ್ಲ.
ಹಾ
ನಾವ್ ಎಮ್ ಎಲ್ ಗಳು ನೋಡಿಲ್ಲ, ಈ ತರ ಬಂದಿಲ್ಲ.
ಯಾರು
ಈಗ ನಾವ್ ಹೆಣ್ಮಕ್ಳು ನಾವು ಆಕಿನ ಮುಂದೆ ತಂದ್ವಿ, ನಮ್ಗ್ ಹೆಣ್ಮಕ್ಳ ಸಲುವಾಗಿ ಆಕಿ ಬಂದ.
ಹಾ. ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತಾ?
ಸಿಗುತ್ತಂತ ಅನ್ಕೊಂಡಿವ್ರಿ, ಸಿಗುತ್ತೆ ಸಿಗುತ್ತೆ.
ಸಿಗುತ್ತದಂತ ಕೇಳಾಕತ್ತೀವ್ರಿ ನಾವು. ಹ್ಮ್.
ಸಿಕ್ಕಾಪಟ್ಟೆ ಜನ ಇದ್ದಾರೆ. ಸೊ ನನ್ ಜೊತೆ ಗೌರಿ ಕೂಡ ಇದ್ದಾರೆ.
ಇಷ್ಟು ವರ್ಷ ಹೇಳಲ್ಲ, ನಾವು ಹೇಳಿವಿ ಏನ್ ಎಡಬ್ಲಿ
ಯಾವಾಗ್ಲೂ ಕೂಡ ಫ್ಯಾಮಿಲಿ ಅವ್ರದ್ದೊಂದು ಕಂಪ್ಲೇಂಟ್ ಏನು ಅಂತಂದ್ರೆ, ಇವ್ರಿಗೆಲ್ಲ ಸಮಯ ಕೊಡ್ತಾರೆ, ನಮಗ್ ಸಮಯ ಕೊಡಲ್ಲ ಅನ್ನುವಂಥದ್ದು ಇರುತ್ತೆ. ಸೊ ಎಷ್ಟು ಹೊತ್ತು ಈ ಕಾರ್ಯಕ್ರಮ ನಡೆಯುತ್ತೆ?
ಇದು ನೋಡ, ಇದು ಏನದ ಮಾಡಿ ಕೊಡ್ರಿ.
ಈ ಕಾರ್ಯಕ್ರಮ ಶುರುವಾದಾಗಿಂದ ತಾಯಿಯವರು ನಿಮ್ಗೆ ಎಷ್ಟು ಟೈಮ್ ಕೊಡ್ತಿದ್ದಾರೆ ಅಂತ?
ಸರ್, ಆತರ ಫಸ್ಟ್ ಇಂದಾನು ಅಷ್ಟೇ, ಅಮ್ಮ ಜನಗಳಿಗೆ ತುಂಬಾ ಇಂಪಾರ್ಟೆನ್ಸ್ ಇಂಪಾರ್ಟೆನ್ಸ್ ಕೊಡೋದು. ಅಂದ್ರೆ ತಾಲೂಕಿನ ಜನಗಳು ಅವ್ರ ನೆಮ್ಮದಿಯಾಗಿದ್ರೆ ಅವ್ರಿಗೆ ಅದೇ ಸ್ವರ್ಗ ತರ. ನಾವು ಲೈಕ್ ನಮಗೇನಂದ್ರೆ ಅವ್ರ ಖುಷಿಯಾಗಿದ್ರೆ ನಮಗೆ ಅದೇ ಖುಷಿ. ಅದೇ ರೀಸನ್ ಗೆ ಇಡೀ ಫ್ಯಾಮಿಲಿನ I think ಅಮ್ಮಂಗ್ ಸಪೋರ್ಟ್ ಮಾಡ್ತಾ ಇದೀವಿ ಎಲ್ಲಾ ವಿಷಯದಲ್ಲಿ.
ನಮಸ್ತೆ ಮಾಡ್ರಿ, ಅದು ಮಾಡ್ರಿ.
ಓಕೆ
ಆ, ಅಮ್ಮಂಗ್ ಏನಂದ್ರೆ ಆ, ಜನಗಳ ಜೊತೆ ಅವ್ರ ಸಮಸ್ಯೆಗಳು ಎಷ್ಟ್ ನಿಗಿ ನಿಭಾಯಿಸ್ತಾರೆ ಅವ್ರಿಗೆ ಅಷ್ಟ್ ಖುಷಿ ಆಗತ್ತೆ.
ಬರ್ರಿ ಅಮ್ಮ, ಏನ್ ಸಮಾಚಾರಮ್ಮ? ಬರ್ರಿ ಬರ್ರಿ. ಏನು
ಓಕೆ
ಆ ವಿಷಯದಲ್ಲಿ ನಾವ್ ಫ್ಯಾಮಿಲಿಯಾಗಿ ಫುಲ್ ಸಪೋರ್ಟ್ ಇದೆ, ಆ, ಬೇಜಾರೇನಿಲ್ಲ
ಮೂಲಭೂತ ಸೌಕರ್ಯಗಳು.
ಓಕೆ ಸೊ ಹೇಗೆ ಇಷ್ಟೊಂದು ಹತ್ರ ಆದ್ರಿ ಜನಕ್ಕೆ ಅಂತ?
ಸರ್. ಇದು ಇದೇನು ಹೊಸದಲ್ಲ, ಈಗ ಆಲ್ಮೋಸ್ಟ್ ಫಿಫ್ಟೀನ್ ಇಯರ್ಸ್ ಅಮ್ಮ ಪಾಲಿಟಿಕ್ಸ್ ಅಂತ ಏನ್ ಸ್ಟಾರ್ಟ್ ಆದಾಗಿಂದ ನಮ್ ಮನೆ ಒಂಥರ ಇದೇ ತರಾನೇ ಇರೋದು.
ಹಾ ಹೌದು ಹ್ಮ್ ಹ್ಮ್
ನಮ್ಗೀಗ ಪಾಲಿಟಿಕ್ಸ್ ರಾಜಕೀಯದ ಸಲುವಾಗಿ ಇವ್ರೆಲ್ಲಾರ್ನ ಮೀಟ್ ಆಗ್ತಾ ಇಲ್ಲ.
ಓಕೆ
ಅಮ್ಮ ಮದ್ವೆ ಇರ್ಲಿ, ಕಾರ್ಯಕ್ರಮ ಇರ್ಲಿ, ಏನೇ ಇರ್ಲಿ, ಅವ್ರ್ ನಮ್ ಫ್ಯಾಮಿಲಿ ತರ, ನಾವ್ ಅವ್ರ ಫ್ಯಾಮಿಲಿ ತರ.
ಹ್ಮ್ ಕರೆಕ್ಟ್.
ಒಂಥರ ಆ, ಅಮ್ಮನ್ನ ಅವ್ರು ಅಮ್ಮ ಅಂತಾನೆ ಅಂತಾರೆ, ಎಂ ಎಲ್ ಎ ಅಂತ ಅನ್ನಲ್ಲ, ಆ, ಕರೆಮಮ್ಮನೇ ಅಂತಾರೆ.
ಹಾ ಹಾ
ನೀವು ಪ್ರತಿಯೊಂದ್ ಮಗು ಕೇಳಿದ್ರು ಕರೆಮಮ್ಮ ಅಂತಾರೆ, ದೊಡ್ಡವ್ರನ್ನ ಕೇಳಿದ್ರು ಕರೆಮಮ್ಮ ಅಂತಾರೆ.
ಹಾ
ಸೊ ಅವ್ರುನು ನಮ್ಮನ್ನ ಫ್ಯಾಮಿಲಿ ಅನ್ಕೊಂಡಿದಾರೆ, ನಾವು ಅವ್ರನ್ನ ಫ್ಯಾಮಿಲಿನೇ ಅನ್ಕೊಂಡಿದೀವಿ.
ಕರೆಕ್ಟ್.
ಸೊ ಏನು ಡಿಫ್ರೆಂಟ್ ಅನ್ನಿಸ್ತಾ ಇಲ್ಲ.
ಹಾ ಹಾ ಬೆಳಿಗ್ಗೆ ಎಷ್ಟು ಗಂಟೆಗೆ ಮನೆಯಿಂದ ಹೊರಡ್ತಾರೆ ಈ ಪರ್ಟಿಕ್ಯುಲರ್ ಪ್ರೋಗ್ರಾಮಿಗೋಸ್ಕರ?
ಪ್ರೋಗ್ರಾಮಿಗೋಸ್ಕರ ಯೂಶಲಿ ಸೆವೆನ್ ತರ್ಟಿ ಹೊರಡ್ತಾರೆ.
ಹ್ಮ್
Seven thirty eight o'clock ಎಲ್ಲ ಆ, ಎಲ್ಲ ಅಧಿಕಾರಿಗಳ ಜೊತೆ ಇಲ್ಲಿ ಬರ್ತಾರೆ.
ಓಕೆ.
ಇಲ್ಲಿ ಅಧಿಕಾರಿಗಳದ್ದು ಏನೇನ್ ಸಮಸ್ಯೆಗಳಿಲ್ಲಿ ಆಗತ್ತೆ ಸ್ಥಳದಲ್ಲೇ ಪರಿಹರಿಸಕ್ ಆಗದ್ನ ಇಮಿಡಿಯೇಟ್ಲಿ ಪರಿಹರಿಸ್ತಾರೆ.
ಹ್ಮ್ ಓಕೆ.
ಏನಾದ್ರೂ ತುಂಬಾ ಕಷ್ಟದಿದೆ ಅಂತಂದ್ರೆ ಪಿ ಎ ಅವರಿಗೆಲ್ಲ ಸೂಚನೆ ಕೊಟ್ಬಿಟ್ಟು ಅದನ್ನ ಫಾಲೋ ಅಪ್ ಮಾಡಿಸ್ತಾರೆ.
ಹಾ ಓಕೆ, ಬಟ್ ಇಷ್ಟು ಜನ ಅಧಿಕಾರಿಗಳನ್ನ ಕೋರ್ಡಿನೇಟ್ ಮಾಡಿ ಒಂದೇ ಸತಿಗೆ ಸ್ಪಾಟ್ ಕರ್ಸೋದು it is a very biggest challenge actually.
Yeah, it is very big challenge.
So ಹೇಗೆ ಯಾರು ಮ್ಯಾನೇಜ್ ಮಾಡ್ತಾರೆ ಇದನ್ನೆಲ್ಲ?
ಪಿ ಎ ಅವರ ಮ್ಯಾನೇಜ್ ಮಾಡ್ತಾರೆ, ನಾವು ಹೆಲ್ಪ್ ಮಾಡ್ತೀವಿ, ನಾವು ಸಪೋರ್ಟ್ ಮಾಡ್ತೀವಿ.
ಹ್ಮ್
ಒಂದ್ ನಿಮಿಷ, ನಾವು ಸಪೋರ್ಟ್ ಮಾಡ್ತೀವಿ ಅದಕ್ಕೆ.
ಓಕೆ.
ಆ, ಅಂದ್ರೆ ಏನಂದ್ರೆ ಫಸ್ಟಿಗೆನೆ ಅಮ್ಮ ಏನ್ ಕಾರ್ಯಕ್ರಮ ಇದನ್ನ ಹಾಕೊಂಡಿದ್ದಾರೆ, ಇದು ಒಂಥರ ತುಂಬಾ ಯುನೀಕ್.
ಹಾ
ಹಾಗೆ ಅಮ್ಮಂಗೆ ಏನಂದ್ರೆ ಒಂದ್ ಬೇಜಾರಿತ್ತು, ವಿನ್ ಆದ್ಮೇಲೆ ನಾನು ಅವ್ರಿಗೆ ಮನೆಗೆ ಹೋಗಿ ಹೆಣ್ಮಕ್ಳಿಗೆ ರೀಚ್ ಆಕ ಬರ್ತಾರೆ, ಕಾರ್ಯಕ್ರಮ ಮಾಡ್ತಾರೆ, ಎಲ್ಲಾ ಮಾಡ್ತಾರೆ, ಬಟ್ ಹೆಣ್ಮಕ್ಳ ಜೊತೆ ಪರ್ಸನಲ್ ಆಗಿ ಮಾತಾಡಕ್ಕೆ ಟೈಮ್ ಸಿಗ್ತಾ ಇಲ್ಲ.
ಹ್ಮ್ ಹ್ಮ್
ಎಂ ಎಲ್ ಎ ಆದ್ಮೇಲೆ ನಿಮ್ಗೂ ಗೊತ್ತಿದೆ ಮೀಟಿಂಗ್ಸ್ ಅದು ಇದು ಅಂತ.
ಹ್ಮ್ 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 ಹಾ
ಸೊ ಆ ಕಾರ್ಯಕ್ರಮ ಅಮ್ಮಂಗಿ ಸಡನ್ ಆಗಿ ಈ ಕಾರ್ಯಕ್ರಮ ತಲೆಗ್ ಬಂತು.
ಓಕೆ.
ಬೆಳಗ್ಗೆ ಎಂಟು ಗಂಟೆಯಿಂದ ಹನ್ನೊಂದ್ ಗಂಟೆ ತನಕ ಅಧಿಕಾರಿಗಳು ಫ್ರೀ ಇರ್ತಾರೆ.
ಹ್ಮ್ ಹ್ಮ್ ಓಕೆ.
ಅಮ್ಮನೂ ಅಷ್ಟೇ, ಇನ್ನೇ ಏನೇ ಕಾರ್ಯಕ್ರಮ ಸ್ಟಾರ್ಟ್ ಆಗೋದು ಲೆವೆನ್ ಓ ಕ್ಲಾಕ್ ನಂತರ, ಮೀಟಿಂಗ್ಸ್ ಏನೇ ಇರ್ಲಿ.
ಕರೆಕ್ಟ್. ಹ್ಮ್ ಹ್ಮ್
ಈಗ ಖಾಲಿ ಅವರ್ನ ಅಲ್ಲಿ ಮನೆ ಹತ್ರನು ಜನಸ್ಪಂದನೆ ಮಾಡ್ತಾ ಇದ್ರು.
ಹ್ಮ್
ಅದೇ ಅವರ್ಸ್ನ ಸೀದಾ ಹೆಣ್ಮಕ್ಳಿಗೆ ಕೊಟ್ಬಿಟ್ರೆ ಹೆಣ್ಮಕ್ಳು ನನಗ್ ಮನೆ ಹತ್ರನೇ ಸಿಕ್ಬಿಡ್ತಾರಲ್ಲ, ಅವ್ರಿಗೂನು ಅಧಿಕಾರಿಗಳನ್ನ ಬಂದ್ ಸೌಲಭ್ಯ ಮುಟ್ಟಿಸ್ಬೋದು ಮನೆ ಬಾಗ್ಲಿಗೆ ಅಂತ ಹೇಳಿ ಈ ಪ್ರೋಗ್ರಾಮ್ ಹಾಕೊಂಡಿದ್ವಿ.
ಓಕೆ. ಹ್ಮ್ ಹ್ಮ್ ಓಕೆ, ನಾನು ಕೆಲವೊಂದು ಸುದ್ದಿಗಳನ್ನು ನೋಡಿದ್ದೆ, ಸಾಮಾಜಿಕ ಕಾರ್ಯಕರ್ತನಿಗೆ ಧಮಕಿ ಅಂತ.
ಹಾ
ಬಟ್ ಸಾಮಾನ್ಯ ಜನರು ಯಾಕೆ ಅಷ್ಟೊಂದು ಬೆರೀತಿದ್ದಾರೆ ಅಂತ ಧಮಕಿ ಹಾಕೋರಿಗೆ?
ಸರ್, ನನಗೆ ಶಾಕಿಂಗ್, ಅದು ತುಂಬಾ ಶಾಕಿಂಗ್.
ಹಾ
ನನಗೆ ಬೇರೆಯವ್ರು ಹೇಳದ್ಮೇಲೆ ಗೊತ್ತಾಯ್ತು ವಿಷಯ, ನ್ಯೂಸ್ ಅಲ್ಲಿ ಈ ತರ ಬರ್ತಾ ಇದೆ ನಿಮ್ ಬಗ್ಗೆ ಅಂತ.
I am educated sir. First ಗೆ ಹೇಳ್ತೀನಿ, ನಾನ್ ನನ್ ಜಾಬ್ ಬಿಟ್ಬಿಟ್ಟು ನಾನು ಜಸ್ಟ್ ನಾನು ಒಂದ್ ವರ್ಷ ಎಲೆಕ್ಷನ್ ಅಲ್ಲಿ ಓಡಾಡಿದೀನಿ. ಅಮ್ಮಂಗ್ ನಾನು ಅವ್ರ ಜೊತೆ ನಾನು ಬೆರ್ತು ಮಾತ್ ಕೊಟ್ಟಿದ್ದೀನಿ. ಆ ಮಾತ್ ಈಡೇರ್ಸ್ಬೇಕಂತ ನಾನು ಇಲ್ಲಿಗೆ ಬಂದಿದ್ದು.
ಹಾ ಹಾ
ಯಾರಿಗೂ ನಮ್ಗೇನೆ ಎಷ್ಟೊಂದು ಮುಂಚೆ ನಿಮಗೆ ಗೊತ್ತಿದೆ ಅದೆಲ್ಲ, ಆ ತರದೆಲ್ಲ ಆಗಿದೆ.
ಕರೆಕ್ಟ್.
ಆ ತರ ಫೇಸ್ ಮಾಡಿ ನಾವು ಬಂದವ್ರು, ಮಿಡಲ್ ಕ್ಲಾಸ್ ಪ್ರಾಪರ್ ಫ್ಯಾಮಿಲಿ ನಮ್ದು.
ಹ್ಮ್ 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 ಹೌದು.
ಅಂತವ್ರು ನಮಗೆ ಆ ಕಷ್ಟಗಳೆಲ್ಲ ಗೊತ್ತಿದೆ.
ಹ್ಮ್
ನಾನ್ ಯಾರಿಗೂ ಧಮಕಿ ಆಗೋ ಅವಶ್ಯಕತೆ ಬಿದ್ದಿಲ್ಲ ನನಗೆ.
ಓಕೆ, ಬನ್ನಿ.
ಆ, ನನ್ ಮಾಡೋದು ಇಲ್ಲ ಆ ತರ ಕೆಲ್ಸ.
ಓಕೆ ಓಕೆ, ಜನರನ್ನ ಕೂಡ ಮಾತಾಡಿಸ್ತೀನಿ, ಬನ್ನಿ ಈ ಕಡೆ ಬಂದ್ಬಿಡಿ ಮೇಡಮ್.
ಬಾಕ ಬನ್ನಿ ಬಾಕ.
ಗೊತ್ತಾ ಯಾರು ಈಕೆ ಅಂತ? ಯಾರಿದು?
ತಂಗಿ ರೀ, ತಂಗಿ.
ಹಾ? ತಂಗಿ. ಏ, ನಿಮ್ ತಂಗಿ ಧಮ್ಕಿ ಹಾಕ್ತಾರಂತಲ್ರಿ? ಹಾಕ್ತಾರ? ಇಲ್ರಿ, ಒಳ್ಳೆ ಹುಡುಗಿರಿ. ಹಾ, ಹೆಂಗೆ ನಿಮ್ ಸಮಸ್ಯೆಗಳಿಗೆಲ್ಲ ಸ್ಪಂದಿಸ್ತಾರ? ಬನ್ನಿ ಮೇಡಮ್, ನೀವು ಮಾತಾಡಿ.
ಸ್ಪಂದಿಸ್ತಾರಿ. ಯಾರು ಬಡವರು ಶ್ರೀಮಂತರ ಅಂತ ಕೇರ್ ಮಾಡಲ್ರಿ.
ಹಾ ಹಾ
ಎಲ್ಲಾರ್ಗು ಒಂದೇ ತರ ಆ, ಇದು ಮಾಡ್ತಾರ್ರಿ, ಸಮಾಧಾನ ಮಾಡ್ತಾರ್ರಿ. ಎಲ್ಲಾರ್ನು ಎಲ್ಲಾ ಸಮಸ್ಯೆಗಳಿಗೂ ಬಗೆಹರಿಸ್ತಾರ್ರಿ.
ಹಾ
ಮಹಿಳೆಯರಿಗಾಗಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರಿಂದ ವೃದ್ಧರಿಗೆ ಮತ್ತು ಅಂಗವಿಕಲರಿಗೆಲ್ಲ ಫುಲ್ ಹೆಲ್ಪ್ ಆಗೈತಿ.
ಓಕೆ
ಆಮೇಲೆ ಮಹಿಳೆಯರಿಗಾಗಿ ಶೌಚಾಲಯ ಅವೆಲ್ಲ ಅನುಕೂಲ ಆಗೈತ್ರಿ.
ಹಾ ಹಾ
ಇದರಿಂದ ನಾವು ಯಾವುದೇ ಅಧಿಕಾರಿಗಳನ್ನು ಭೇಟಿ ಆಗಕ್ ಆಗ್ತಿರ್ಲಿಲ್ಲ. ಇಲ್ಲಿಂದ ಕರೆಸಿದ ಸಲುವಾಗಿ ನಾವು ಎಲ್ಲಾನು ಸಮಸ್ಯೆನು ಎಲ್ಲಾ ಅಧಿಕಾರಿಗಳ ಮುಂದ ಹೇಳ್ಬೋದು.
ಓಕೆ ಓಕೆ, ಗೌರಿ ಬಗ್ಗೆ ಇಷ್ಟೊಳ್ಳೆ ಒಪಿನಿಯನ್ ಇರ್ಬೇಕಾದ್ರೆ ಲೈಕ್ ಆ ತರದ್ ನೆಗೆಟಿವ್ ನ ಹೇಗೆ ಹ್ಯಾಂಡಲ್ ಮಾಡ್ತೀರಿ, ಹೇಗ್ ನೋಡ್ತೀರಿ ಅಂತ?
ಸರ್, ನಂಗೆ ಫಸ್ಟಿಗೆ it's new to me, ಅಂದ್ರೆ ನಂಗಿನ್ನೂ ಹೊಸದಿದ್ದು.
ಹಾ ಹಾ
ಆ, ಹೆಂಗೆ ಅಂದ್ರೆ ನನಗೆ ಲೈಕ್ ಮುಂಚೆ ನಾನು ಬೇರೆಯವ್ರ ಬಗ್ಗೆ ಟಿವಿಲೆಲ್ಲ ನೋಡಿ ನಾನ್ ನಂಬಿಡ್ತಾ ಇದ್ದೆ, ಓ ಮೇ ಬಿ ಇರ್ಬೋದೇನೋ, ಎಂ ಎಲ್ ಎ ಆದ್ಮೇಲೆ ದೌರ್ಜನ್ಯ ಎಲ್ಲ ಮಾಡೋ ತರದವ್ರು ಇರ್ತಾರೇನೋ ಅನ್ನೋ ತರ.
ಹಾ
ಬಟ್ ಈಗ ಒಂದ್ ಸ್ವಲ್ಪ ನನಗೆ ಓ ನಂದೇ ವಿಷಯದಲ್ಲಿ ಹಿಂಗ ಆಯ್ತಲ್ಲ, ಸ್ವಲ್ಪ ವಿಷಯಗಳನ್ನ ತೂಗ್ಸಿ ನಿಜವಾಗ್ಲೂ ನಾ ಫ್ಯಾಕ್ಟ್ ಚೆಕ್ ಮಾಡ್ಕೋಬೇಕು.
ಹಾ ಕರೆಕ್ಟ್.
Because ನಾವ್ ಎಷ್ಟೊಂದ್ ವಿಷಯಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಮೀಡಿಯಾದಲ್ಲಿ ಹಾಗೆ ನಂಬಿಡ್ತೀವಿ.
ಹ್ಮ್
ಆತರ ನಂಬಾರ್ದು ಅಂತ ನನಗೆ ಸ್ವಂತ ಅರಿವಾಗಿದೆ.
ಓಕೆ.
Because ನನಗೆ ಅನ್ಎಕ್ಸ್ಪೆಕ್ಟ್ ನಾನೇನಿಲ್ಲ, ನಾನ್ ಮೇನ್ಲಿ ಏನ್ ಗೊತ್ತಾ, ಅಧಿಕಾರಿಗಳ ಜೊತೆ ನಾನು ಇವತ್ವರೆಗೂ ಮಾತಾಡಿಲ್ಲ.
ಹ್ಮ್
ನಾನ್ ಏನೇ ಆ ತರದ ಕಾರ್ಯಕ್ರಮದಲ್ಲಿ ಭಾಗವಹಿಸಿಲ್ಲ. ನಂದ್ ಏನೇ ಇದ್ರೂನು ಅಮ್ಮಂದು ಸಣ್ಣ ಪುಟ್ಟದ ಕಾರ್ಯಕರ್ತರದ್ದು ಮದ್ವೆಗಳು, ಕಾರ್ಯಕ್ರಮಗಳು, ಅವರಿಗೆ ಬೇಜಾರಾಗ್ಬಾರ್ದು.
ಕರೆಕ್ಟ್.
ನಮ್ಮ ಮನೆಗೆ ಒಂದ್ ದಿನಕ್ಕೆ ಮೂವತ್ ಮದ್ವೆ ಕಾರ್ಡ್ ಬರುತ್ತೆ.
ಹೌದು.
ಅಮ್ಮ ಒಬ್ರೇ ಹೋಗಕ್ ಆಗಲ್ಲ. ಅವ್ರ ಜನಗಳ ಜೊತೆ ನಾನು ನಿಮಗೆ ಆಲ್ರೆಡಿ ಹೇಳಿದೀನಿ, ಮದ್ ಮನೆಯವ್ರ ತರ ನಾವು ಕಾರ್ಯಕರ್ತರನ್ನ ಇರ್ಬೋದು, ಜನಗಳನ್ನ ಮನೆಯವ್ರ ತರ ಟ್ರೀಟ್ ಮಾಡ್ತೀವಿ ಅಂತ.
ಹ್ಮ್ ಹಾ
ಆ ರೀಸನ್ ಗೆ ಮದ್ವೆಗಳನ್ನೆಲ್ಲ ಮಿಸ್ ಮಾಡ್ಬಾರ್ದು ಒಂದೇ ಕಾರಣಕ್ಕೆ ನನ್ ಜಾಬ್ ಬಿಟ್ಬಿಟ್ಟು ನಾನು ಇಲ್ಲಿಗೆ ಅಮ್ಮಂಗ್ ಸಪೋರ್ಟ್ ಮಾಡಕ್ಕೆ ಕಾರ್ಯಕ್ರಮಗಳ ಬಗ್ಗೆ ಇದ್ ಮಾಡ್ತಾ ಇದ್ದೀನಿ.
ಹಾ ಓಕೆ
ಆ, ಅದ್ ಬಿಟ್ರೆ ಬೇರೆ ಏನು ಉದ್ದೇಶ, ರಾಜಕೀಯ ಉದ್ದೇಶ ಅಂತೂ ಮೊದ್ಲೇ ಇಲ್ಲ ಸರ್.
ಓಕೆ, ಏನ್ ಏನ್ ಪ್ಲಾನ್ಸ್ ಇದೆ ಇನ್ ಫ್ಯೂಚರ್ ಏನು ಅಂತ?
ನೋಡೋಣ ಸರ್, ಮಾಡ್ತಾ ಇದೀನಿ, ಅಮ್ಮಂಗ್ ಸದ್ಯಕ್ಕೆ ಸಪೋರ್ಟ್ ಮಾಡ್ತೀನಿ ಇದೇ ತರ.
ಹ್ಮ್
ಆ, ಏನಾಗುತ್ತೆ ನೋಡೋಣ.
ಓಕೆ, ಅಮೇಸಿಂಗ್. ಹಾ, ಬರ್ರಿ ಮೇಡಮ್, ಏನೋ ಹೇಳಕಂತೀರಿ, ಹೇಳ್ರಿ.
ನಮಸ್ತೆ ಮೇಡಮ್, ಆರಾಮಿದ್ದೀರಾ?
ಆರಾಮ್ರಿ, ನೀವ್ ಆರಾಮ? ನಮ್ಮವ್ರದ್ದು ಸ್ಕೂಲಲ್ಲಿ ಏಳನೇ ಕ್ಲಾಸ್ ಐತ್ರಿ, ಹತ್ತನೇ ಕ್ಲಾಸ್ ತನ ಆಗ್ಬೇಕಂತ ಹೇಳಿದ್ರು.
ಹಾ ಹಾ
ಹಾ
ಹತ್ತನೇ ಕ್ಲಾಸ್ ಆಗಿಲ್ಲ ಏನಿಲ್ಲ, ಬಾಳ ಗಲೀಜ್ ಆಗ್ಬಿಟ್ಟದ ಅವ್ರದ್ದು ಸ್ಕೂಲ್.
ಹಾ
ಮತ್ತೆ ನಮ್ಗೆ ಹೆಣ್ಮಕ್ಳಿಗೆ ಜಾಗ ಇಲ್ಲ, ಬಾತ್ರೂಮ್ ಇಲ್ಲ, ಏನಿಲ್ಲ.
ಹಾ
ಜಾಗ ಕಟ್ ಕಳ್ಸ್ರಿ,
ಹಾ
ಪಿ ಡಿ ಹೇಳಿ ಅದ್ ಮಾಡಿಸ್ತೀನಿ ಮೇಡಮ್.
ಮಾಡ್ಸ್ರಿ.
ಹಾ
ಮತ್ತೆ ಶಾಲೆ ಹುಡುಗರು ಎಲ್ಲಿ ಬೇಕಲ್ಲೇ ತಿರ್ಗಾಡ್ತಾರ, ಬಾಳ ಗಲೀಜ್ ಆಗ್ಬಿಟ್ಟದ ಅವ್ರದ್ದು ಸ್ಕೂಲ್.
ಹಾ ಹಾ ಒಂದ್ಸತಿ ನಾನು ಅಮ್ಮನ್ನು ನಿಮಗ್ ಮೀಟ್ ಮಾಡಿಸ್ತೀನಿ, ಅಮ್ಮಗೂ ನಿಮ್ ಸಮಸ್ಯೆ ಹೇಳಿ, ಬಟ್ ನಾನು ಪಿ ಡಿ ಒ ಕೈಲಿ ಹೇಳಿ ಬಗೆಹರಿಸ್ತೀನಿ.
ಈಗ
ಹಾ,
ನಮ್ಮ ಮುಸಲ್ಮಾನ್ ಜನರಿಗೆ ಒಂದು ಸ್ವಲ್ಪ ಸೌಲಭ್ಯ ಕೊಡ್ಬೇಕ್ರಿ.
ಇಲ್ಲ ಸರ್, ಇಲ್ಲ ಮೇಡಮ್, ನಿಮಗೆ ಗೊತ್ತಿರ್ಲಿ, ಈ ಸರ್ತಿ ಸರ್ ನಿಮಗೂ ಹೇಳ್ತೀನಿ, ನಾಲ್ಕು ಮೌಲಾನಾ ಆಜಾದ್ ಸ್ಕೂಲ್ಗಳನ್ನ ಅಮ್ಮ ನಿಮ್ ಸಲಗೆನೆ ತಗೊಂಡ್ ಬಂದಿದ್ದಾರೆ. ಅದು ಆದಷ್ಟು ಬೇಗ ಆಗತ್ತೆ. ಇಲ್ಲಿನೂ ಏಕಲವ್ಯ ಒಂದ್ ರೆಡಿ ಆಗಿದೆ. ಇನ್ನು ಹೆಚ್ಚಿನ ಸ್ಕೂಲ್ಗೆ ಆದ್ಯತೆ, ಮೇನ್ ಅಮ್ಮ ಶಿಕ್ಷಣಕ್ಕೆನೆ ಒತ್ತು ಕೊಟ್ಟಿದ್ದಾಳೆ. ಎಂಬತ್ತು ಕೋಟಿ ತನಕ ಶಿಕ್ಷಣಕ್ಕೆ ಒತ್ತು ಕೊಟ್ಟಿದ್ದಾರೆ. ಹ್ಮ್ ಅದಕ್ಕೆ ನಿಮ್ ಸಮಸ್ಯೆ ಏನಿದೆ ಅದನ್ನ ಬಗೆಹರಿಸ್ತೀನಿ.
ಮತ್ತೆ ಇನ್ನೊಂದ್ ಇನ್ನೊಂದಾದ್ರ ಇದ್ಕ ನಮ್ಗ ಏನೇ ಇಲ್ಲ, ನೀವ್ ಜಾಗ ಕೊಡ್ತೀನಿ ಅಂತ ಹೇಳಿದ್ರ ಮೇಡಮ್, ಜಾಗನೂ ಕೊಟ್ಟಿಲ್ಲ ಏನಿಲ್ಲ.
ಹ್ಮ್ ಯಾವ ಜಾಗ?
ಅದಕ್ಕೆ ಇದ್ಗ ರೀ, ಇದ್ಗ ಇಲ್ಲ ನಮ್ಗ
ಈದ್ಗಾ.
ಹಾ, ಅದ ಅದ್ ವ್ಯವಸ್ಥೆ ಅದ್ ಅಮ್ಮಂಗ್ ಕೇಳ್ಬೇಕು ನೀವು.
ಇದ್ಗ.
ದೊಡ್ಡ ಸಮಸ್ಯೆಗಳೆಲ್ಲ ಸಣ್ಣದೇ ಪುಟ ಕ್ಲೀನಿಂಗ್ ಪಿಡಿಯೋದ್ ಏನಾದ್ರು ಇದ್ರೆ ನನ್ಗೆ ಹೇಳಿ, ಅದನ್ನ ನಾ ಮಾಡ್ಸಿ ಕೊಡ್ತೀನಿ.
ದೊಡ್ಡ ಸಮಸ್ಯೆ ರೀ. ಮತ್ತ ನಮ್ಗ ಇದು ಮನಿಗಳು ಬಂದಿಲ್ರಿ, ಬರೇ ಬಾಡಿಗೆ ಮನೆಗ್ ಹತ್ತು ವರ್ಷ ಆಯ್ತ್ರಿ ನಾವ್ ಇರಾಕ.
ಮನೆಗಳದ್ದು ಜಿ ಪಿ ಎಸ್ ಮಾಡ್ಸಿಲ್ವಾ ಈ ಸರ್ತಿ?
ಇಲ್ಲ ರೀ, ಮಾಡ್ಸಿಲ್ಲ.
ಅಬ್ಬು ಮಾಡ್ಸಿಲ್ಲ, ಒಂದಾಗಿದೆ ಅಂತಲ್ಲ. ಮತ್ತೆ ಇವ್ರದ್ದು ಯಾರ್ಯಾರ ಸಮಸ್ಯೆ ಇದೆ ಅದ್ ನಾವ್ ಜಿ ಪಿ ಎಸ್ ಮಾಡ್ಸಿ. ಅಮ್ಮ ನೀವ್ ಏನಿದೆ ಅಲ್ಲ ಸಮಸ್ಯೆಗಳು, ಈಗ ಪಿ ಡಿ ಒ ಹತ್ರನು ನಿಮ್ದು ಯಾರ್ಯಾರ್ದ್ ಮನೆಗಳು ಬೇಕಿದೆ.
ಮುಸಲ್ಮಾನ್ ಜನಕ ಇಲ್ಲ ರೀ ಸರ್, ಬಾಡಿಗೆ ಮನ್ಯಾಗ ಇವ್ರಿ ನಾವ್.
ಅದೇ ಅದೇ ಇಲ್ಲ, ಪಿ ಡಿ ಹೇಳಿ ನಿಮ್ದೆಲ್ಲ ನಂಬರ್ ಮನೆಗಳನ್ನ ಹೆಸರು ಬರ್ಸ್ತೀನಿ.
ಬಾಡಿಗೆ ಮನೆಗ್ ಇದ್ದು ಹತ್ತು ವರ್ಷ ಆಯ್ತ್ರಿ ನಾವ್.
ಈ ಸರ್ತಿ ಬಂದಾಗ ಎಲ್ಲಾರ್ದು ಲಿಸ್ಟ್ ಮಾಡಿ ಯಾರ್ಯಾರಿಗ್ ಮನೆದು ತುಂಬಾ ಸಮಸ್ಯೆ ಇದೆ ಅವ್ರಿಗೆ ಕೊಡ್ಸಕ್ಕೆ ನಾ ಪ್ರಯತ್ನ ಪಡ್ತೀನಿ. ಹೌದೌದ, ಗೊತ್ತಾಯ್ತು ನನ್ಗೆ, ಮಾಡಿಸ್ತೀನಿ ತಗೊಳ್ಳಿ, ನಾ ಹೇಳ್ತೀನಿ ಅಮ್ಮಗೆ ಹೇಳಿ ಪರಿಹಾರ ಮಾಡ್ತೀನಿ.
ಅದೊಂದ್ ಸ್ವಲ್ಪ ನಮಗೆ ಸೌಲಭ್ಯ ಕೊಡ್ರಿ ಮೇಡಮ್.
ಇಲ್ಲ ಮೇಡಮ್, ಮಾಡ್ಸೋಣ.
Thank you so much.
ಮಾಡಿ ನೋಡಿ, ನಿಮ್ ಸಲಗೇನೆ ಅಮ್ಮ ಬಂದಿರೋದು, ನೀವ್ ಹೆಂಗೆ ಆಕಿನ ಎತ್ತಿ ಹಿಡ್.
ಸ್ವಲ್ಪ ಏಳನೇ ಕ್ಲಾಸ್ ಐತ್ರಿ ಉರ್ದು ಸ್ಕೂಲ್.
ಹಾ
ಈಗ ಸಣ್ಣ ಮಕ್ಕಳು ಈಗ ದೇವ್ರ ತ್ರಾಸ ಆಗ್ತದ, ಅದಕ್ಕೋಸ್ಕರ ಆಗಿ ಹತ್ತನೇ ಕ್ಲಾಸ್ ಇಲ್ಲೇ ಮಾಡ್ಬೇಕ್ರಿ ನೀವು.
ಸರಿ, ಅದೇ ಮಾಡ್ಸಿ ಕೊಡ್ತೀನಿ. ಸರಿ ಮೇಡಮ್, ಮಾಡ್ಸಕ್ಕೆ ಇದ್ ಮಾಡ್ತೀನಿ.
ಮುಸಲ್ಮಾನರಿಗೆ ಕರೆಮ್ಮ ನಾಯ್ಕ್ ಹೆಲ್ಪ್ ಮಾಡ್ತಾರಾ?
ಹೆಲ್ಪ್ ಮಾಡ್ತಾರಿ ಸರ್, ನಮ್ಗ ಬಾಳ ಇದೈತ್ರಿ, ಹೆಲ್ಪ್ ಮಾಡ್ತಾರಿ ನಮ್ಗ.
ಹ್ಮ್. ಹಾ,
I think
ಹಾ,
ಅವ್ರ ಮಗಳು ಹೇಗ್ ರೆಸ್ಪಾಂಡ್ ಮಾಡ್ತಾರೆ?
ಅವ್ರುನು ಮಾಡ್ತಾರಿ.
ಹಾ.
ನಮ್ಗ್ ಬಾಳ ವಿಶ್ವಾಸ ಇದೆ ಸರ್.
ಹಾ.
ಏ ಕರೆಮಕ್ಕ ಕರೆಮಕ್ಕನ ಮಗಳು ಬಾಳ ವಿಶ್ವಾಸ ಐತ್ರಿ.
ಹಾ.
ಆ ವಿಶ್ವಾಸಲಿಂದಾನೇ ನಾ ಮುಸಲ್ಮಾನ್ ಜನ ಇಲ್ಲಿ ಬಂದೀವ್ರಿ.
ಹಾ.
ಹಾ, ಅದೇ ಅದಕ್ ಅವ್ರಿಗೋಸ್ಕರವಾಗಿ.
ಸರ್, ನಮ್ಗೆ ನಾನು ಒಪ್ಕೊಳ್ಳೇಬೇಕು, ಮುಸ್ಲಿಂ ಸಮುದಾಯ ಬೇರೆ ಕಡೆ ಏನ್ ಹೇಳ್ತಾರೆ ಗೊತ್ತಿಲ್ಲ, ಇಲ್ಲಿ ನಾವು ಒಳ್ಳೆ ನಮ್ ತಾಲೂಕಲ್ಲಿ ಅಣ್ಣ ತಮ್ಮರ ತರಾನೇ ಇದೀವಿ. ಇವಾಗೂ ನಮಗೆ ಹೈಯೆಸ್ಟ್ ಅಮ್ಮಂಗ್ ಸಪೋರ್ಟ್ ಮಾಡಿದವರು ಅವ್ರೆ, ಫಸ್ಟ್ ಇಂದಾನು ಎತ್ತಿ ಹಿಡ್ದವ್ರು ಅವ್ರೆ. ನಾನ್ ಅದ್ನ ಹೇಳಲೇಬೇಕು. ಇಲ್ಲಪ್ಪ, ನಾನ್ ನಿಂದ್ರಲ್ಲ.
Thank you madam.
Thank you madam, thank you so much.
Thank you so much.
Okay, so ಇದು ಕರೆಮ್ಮ ನಾಯಕ್ ಅವರ ಪುತ್ರಿ ಆ ಗೌರಿಯನ್ನ ಜನ ಟ್ರೀಟ್ ಮಾಡುವಂತಹ ಪರಿ.
ಸರಿ ಸರಿ thank you. ಸರಿ ಅಮ್ಮ, ಸರಿ.
ಬಹುಶಃ ಧಮ್ಕಿ ಹಾಕೊಂಡಿರ್ತಿದ್ರೆ ದೂರ ಇಟ್ಬಿಡ್ತಿ ದೂರ ಇಡ್ತಾ ಇದ್ರು ಜನ. ಆದ್ರೆ ಧಮ್ಕಿ ಹಾಕುವಂತದ್ದಾಗ್ಲಿ ಮತ್ತೊಂದಾಗ್ಲಿ ಮತ್ತೊಂದಾಗ್ಲಿ ಆ ತರದ ಗಾಳಿ ಸುದ್ದಿಗಳಿಗೆ ಒಂದು ಫುಲ್ ಸ್ಟಾಪ್ ಹಾಕುವಂತಹ ಪ್ರಯತ್ನ ನನ್ನ ಕಡೆಯಿಂದ ಮಾಡ್ತಾ ಇದ್ದೀನಿ.
ಹಾ, ಮಾಡ್ಸಿ ಪಿ ಡಿ ಒಗೆ ಹೇಳಿ, ಪಿ ಡಿ ಒಗೆ ಹೇಳಿ.
ಸೊ ಇದು ರಿಯಲ್ ಪಿಕ್ಚರ್.
ಶಾಸಕರ ನಡೆ ಗ್ರಾಮೀಣ ಮಹಿಳೆಯರ ಕಡೆ ಕಾರ್ಯಕ್ರಮ ಮುಂಜಾನೆ ಎಂಟರಿಂದ ಹನ್ನೊಂದು ಮೂವತ್ತರವರೆಗೂ ನಡೆಯಿತು. ಮಹಿಳೆಯರ ಮುಖದಲ್ಲಿ ತಮ್ಮ ಸಮಸ್ಯೆಗಳಿಗೆ ಮನೆ ಬಾಗಿಲಿಗೆ ಶಾಸಕಿ ಕರೆಮ್ಮ ನಾಯಕ್ ಹಾಗೂ ಅಧಿಕಾರಿಗಳು ಬಂದು ಪರಿಹಾರ ಕಲ್ಪಿಸಿಕೊಟ್ಟ ಖುಷಿ ಕಾಣಸಿಗುತ್ತೆ.